ಪಾಲಿಕೆ ಬಚಾವೋ, ಆಯುಕ್ತರನ್ನು ವಜಾಗೊಳಿಸಿ, ಆಯುಕ್ತರನ್ನು ವಜಾಗೊಳಿಸಿ. ವೇದವ್ಯಾಸ ಕಾಮತರೇ, ಹಲೋ ಮಿಸ್ಟರ್. ಪಾಲಿಕೆ ವ್ಯಾಪ್ತಿಯ ಪ್ರತಿಯೊಂದು ಕೆಲಸವ, ಪಾಲಿಕೆ ವ್ಯಾಪ್ತಿಯ ಪ್ರತಿಯೊಂದು ಕೆಲಸವ.
ಇಲ್ಲಿ ಸೇರಿದಂತ ಪ್ರಜ್ಞಾವಂತ ನಾಗರಿಕರೇ, ಸಿಪಿಎಂ ಪಕ್ಷದ
ಪಾಲಿಕೆ ಹಣವು ಸೋರಿಕೆಯಾಗಿ, ತೆರಿಗೆಯ ಹಣವು ಸೋರಿಕೆಯಾಗಿ.
ನೀವು ಕೂತ್ಕೊಂಡು ಕೆಲಸ ಮಾಡಿ ಅಂತ ಈಗ ನಾವು ಹೇಳ್ತಾ ಇದ್ದೇವೆ. ನೀವು ಕುರ್ಚಿಯನ್ನು ಬಿಟ್ಟು ತೊಲಗಿ. ಮಂಗಳೂರಿನ ಜನರು ಮಹಾನಗರವನ್ನ ನಡೆಸ್ತಾರೆ, ಮಂಗಳೂರಿನ ಜನರು ಈ ಪಾಲಿಕೆಯನ್ನ ಮುನ್ನಡೆಸ್ತಾರೆ ಅಂತ ಹೇಳ್ತಾ ಇದ್ದೇವೆ. ಏನೋ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ ನೀವು ಕೇಳಿದ್ರೇನು? ಏನು ಕೇಳಿದ್ರು? ಬೀದಿ ವ್ಯಾಪಾರಿಗಳಿಗೆ ಒಬ್ಬೊಬ್ಬ ಬಡ ಬೀದಿ ವ್ಯಾಪಾರಿಗಳಿಂದ ಲಕ್ಷಾಂತರ ರೂಪಾಯಿ ತಗೊಂಡಿದ್ರು. ಲಕ್ಷಾಂತರ ರೂಪಾಯಿ ಪಡೆದಿದ್ರೆ ಅದು ನಿಮ್ಮ ಜೇಬಲ್ಲಿದೆ, ನಿಮ್ಮ ಅಕೌಂಟ್ ಅಲ್ಲಿ ಇದೆ, ನಿಮ್ಮ ಆಸ್ತಿ ಪತ್ರದಲ್ಲಿ ಕಾಣ್ತಾ ಇದೆ. ಬಡವರ ಬಗ್ಗೆ ಕಾಳಜಿ ಇಲ್ಲದಂತ, ಮಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇಲ್ಲಂತ, ಕೇವಲ ಹಣವನ್ನ ಲೂಟಿ ಮಾಡತಕ್ಕಂತ ಒಂದೇ ಉದ್ದೇಶಕ್ಕೆ ಆನಂದ್ ಸಿಎಲ್ ಇವರು ಆಯುಕ್ತರಾಗಿ ಮಂಗಳೂರಲ್ಲಿದ್ದಾರೆ. ಅವರ ಹಿಂದಿರ್ತಕ್ಕಂತ ಯಾರ್ಯಾರು ಸಚಿವರಿದ್ದಾರೆ, ಸರ್ಕಾರದ ಪ್ರಭಾವಿಗಳು ಯಾರ್ಯಾರಿದ್ದಾರೆ, ಎಲ್ಲವೂ ಇವತ್ತು ಅವರ ತಡೆಯಾಜ್ಞೆ ಬಂದಿರತಕ್ಕಂಥದ್ದು. ಅವರು ಮತ್ತೆ ಲೋಕಾಯುಕ್ತ ದಾಳಿಯಾದ ನಂತರ ಕೂಡ ಇಲ್ಲಿ ಮುಂದುವರಿತಕ್ಕಂಥದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ಸಮಾನವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿರ್ತಕ್ಕಂಥ ಪ್ರಭಾವಿಗಳು ಆನಂದ್ ಸಿಎಲ್ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇವತ್ತು ಸಾಬೀತಾಗ್ತಾ ಇದೆ. ಆನಂದ್ ಸಿಎಲ್ ನ ಜೊತೆಯಲ್ಲಿ ಬಿಜೆಪಿಯ, ಕಾಂಗ್ರೆಸ್ನ ಎಷ್ಟೇ ಪ್ರಭಾವಿಗಳು ಇದ್ರೂ ಕೂಡ ಸಿಪಿಐಎಂ ಪಕ್ಷ ಮಂಗಳೂರಿನ ಮಹಾಜನರನ್ನ ಒಂದುಗೂಡಿಸಿ ಆನಂದ್ ಸಿಎಲ್ ನ ವಿರುದ್ಧ ಹೋರಾಟ ಮಾಡ್ತೇವೆ. ಮಂಗಳೂರಿನಲ್ಲಿ ಇವತ್ತು ಅನೇಕ ಸಮಸ್ಯೆಗಳಿದೆ. ಇವತ್ತು ಬೇರೆ ಬೇರೆ ಕಾರಣಗಳಿಗೆ ಭ್ರಷ್ಟಾಚಾರದ ಎಲ್ಲೆಲ್ಲಿ ಅಕ್ರಮ ಕಾಮಗಾರಿಗಳು, ಇವತ್ತು ಡೂಪ್ಲಿಕೇಟ್ ಕಾಮಗಾರಿಗಳು ಇವತ್ತು ನಡೆದಿದೆ. ಎಲ್ಲರ ಹಿಂದೆ ಕೂಡ ಆನಂದ್ ಸಿಎಲ್ ನ ಕೈವಾಡ ಇದೆ. ಆನಂದ್ ಸಿಎಲ್ ಮಂಗಳೂರಿನಕ್ಕೆ ಕಪ್ಪು ಚುಕ್ಕೆ ಹಾಕ್ತಾರೆ. ಮಂಗಳೂರಿನಿಂದ ಆನಂದ್ ಸಿಎಲ್ ಅನ್ನ ಹಟಾವು ಮಾಡುವವರೆಗೆ, ಇಲ್ಲಿಂದ ಅವರನ್ನ ಆಚೆ ಕಳಿಸುವವರೆಗೆ ಸಿಪಿಐಎಂ ಪಕ್ಷದ ಹೋರಾಟ ನಡೀತದೆ. ಇವತ್ತು ಸ್ಪಷ್ಟವಾಗಿ ಇವತ್ತು ಹೇಳ್ತಕ್ಕಂಥದ್ದು, ಇವರನ್ನ ಮತ್ತೆ ಉಳಿಸುವಂತ ಕೆಲಸವನ್ನ ಮಾಡಬೇಡಿ. ಬಿಜೆಪಿಯ ಶಾಸಕರು, ಬಿಜೆಪಿ ಆಡಳಿತ ಇವತ್ತು ಅವರ ರಕ್ಷಣೆಗೆ ಮುಂದಾಗಿದೆ. ಇವತ್ತು ಸಿಪಿಎಂ ಪಕ್ಷ ಅವರ ವಿರುದ್ಧ ನಿರಂತರವಾದ ಹೋರಾಟವನ್ನ ಮಾಡ್ತದೆ. ಇವತ್ತು ಮುತ್ತಿಗೆ ಹಾಕಿ ನಾವು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೆ ಬಗ್ಗದಿದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಹೋರಾಟವನ್ನ ನಾವು ಹಮ್ಮಿಕೊಳ್ಳುತ್ತಿದ್ದೇವೆ ಅನ್ನುವಂತ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ.
ಇಂಕ್ಲಾಬ್ ಜಿಂದಾಬಾದ್.
Incoming voice call from Pranambi.
ಭ್ರಷ್ಟಾಚಾರಿ ಆನಂದರನ್ನ ಬಂಧಿಸಿರಿ.
ಕಮಿಷನರ್ಗೆ ಧಿಕ್ಕಾರ!
ಕಮಿಷನರ್ ಹಟಾವೋ! ಎಂಸಿಸಿ ಬಚಾವೋ! ಕಮಿಷನರ್ ಹಟಾವೋ! ಎಂಸಿಸಿ ಬಚಾವೋ! ಕಮಿಷನರ್ ಹಟಾವೋ!